ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, StartUp Career Academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಅಕ್ಟೋಬರ್ 28ಕ್ಕೆ ಆಂಧ್ರ ಪ್ರದೇಶದ ಕರಾವಳಿ ಪ್ರದೇಶಕ್ಕೆ 110 ಕಿಲೋಮೀಟರ್ ವೇಗದಲ್ಲಿ ಚಂಡಮಾರುತವೊಂದು ಬಂದು ಅಪ್ಪಳಿಸುತ್ತೆ ಎಂದು ಭಾರತೀಯ ಹವಾಮಾನ ಇಲಾಖೆ ಈಗಾಗಲೇ ವರದಿಯನ್ನು ನೀಡಿದೆ. ಬಂಗಾಳ ಕೊಲ್ಲಿಯಲ್ಲಿ ಶನಿವಾರ ಉಂಟಾಗಿರುವಂತಹ ವಾಯುಭಾರ ಕುಸಿತದ ಕಾರಣದಿಂದಾಗಿ ಈ ಚಂಡಮಾರುತ ತೀವ್ರವಾಗಿ ಅಪ್ಪಳಿಸುತ್ತೆ ಅಂತೇಳಿ ಹೇಳಲಾಗ್ತಾ ಇದೆ. ಅಂತಾರಾಷ್ಟ್ರೀಯ ನಿಯಮಗಳ ಪ್ರಕಾರ ಈ ಹೊಸ ಚಂಡಮಾರುತಕ್ಕೆ ಥಾಯ್ಲೆಂಡ್ ಮೂಲದ ಮೋಂತಾ ಎಂದು ನಾಮಕರಣವನ್ನು ಮಾಡಲಾಗಿದೆ. ಹಾಗಾದರೆ ಈ ಚಂಡಮಾರುತದ ತೀವ್ರತೆ ಎಷ್ಟು ಭಯಾನಕವಾಗಿರುತ್ತೆ, ಯಾವ್ಯಾವ ರಾಜ್ಯಗಳು ಈ ಚಂಡಮಾರುತಕ್ಕೆ ಬಲಿಯಾಗಲಿವೆ, ಇದರ ಪರಿಣಾಮ ಸಾಮಾನ್ಯ ಜನರ ಮೇಲೆ ಯಾವ ರೀತಿ ಬೀರಲಿದೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರತಕ್ಕಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ಹೊಸ ವಿಡಿಯೋಗಳು ಎಲ್ರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರ್ತವೆ. ಈ ಹೊಸ ಚಂಡಮಾರುತ ಅಕ್ಟೋಬರ್ 27ರ ವೇಳೆಗೆ ಪಶ್ಚಿಮ ಮಧ್ಯ ಬಂಗಾಳ ಕೊಲ್ಲಿಯಲ್ಲಿ ತೀವ್ರಗೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇತ್ತು. ನಂತರ ಇದು ಅಕ್ಟೋಬರ್ 28ರ ವೇಳೆಗೆ ಇದು ಆಂಧ್ರ ಪ್ರದೇಶದ ಕರಾವಳಿಯನ್ನು ಗಂಟೆಗೆ 110 ಕಿಲೋಮೀಟರ್ಗಳಷ್ಟು ವೇಗದ ಬಿರುಗಾಳಿಯೊಂದಿಗೆ ಪ್ರವೇಶ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇತ್ತು. ಅದರ ಪ್ರಕಾರ ಈಗಾಗಲೇ ಪೂರ್ವ ಕರಾವಳಿ ಪ್ರದೇಶದಲ್ಲಿ ಇದರ ಒಂದು ಪರಿಣಾಮ ತುಂಬಾ ಹೆಚ್ಚಾಗ್ತಾ ಇದೆ. ಈ ಒಂದು ಬಿರುಗಾಳಿಯ ಸಮೇತ ಮಳೆ ಏನಿದೆ ಅದರ ತೀವ್ರತೆ ಹೆಚ್ಚಾಗುವ ಕಾರಣ ಅಲ್ಲಿರುವಂತಹ ಜನರಿಗೆ ಈಗಾಗಲೇ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ನೀಡಿದೆ. ಇದರ ಪರಿಣಾಮ ಆಂಧ್ರ ಪ್ರದೇಶ, ಒಡಿಶಾ, ತಮಿಳುನಾಡು, ಕೇರಳ ಮತ್ತು ಮಾಹೆಯಲ್ಲಿ ಭಾರಿ ಪ್ರಮಾಣದ ಮಳೆಯಾಗಲಿದೆ ಎನ್ನುವ ಮುನ್ಸೂಚನೆಯನ್ನು ಭಾರತೀಯ ಹವಾಮಾನ ಇಲಾಖೆ ನೀಡಿದೆ. ಇನ್ನು ಈ ಒಂದು ಚಂಡಮಾರುತ ಎಲ್ಲಿ ಉದ್ಭವವಾಗಿದೆ, ಈ ಚಂಡಮಾರುತದ ಕೇಂದ್ರೀಕೃತ ಪ್ರದೇಶ ಎಲ್ಲಿದೆ ಅಂತ ನೋಡೋದಾದರೆ ನೋಡಿ, ಆಗ್ನೇಯ ಬಂಗಾಳ ಕೊಲ್ಲಿಯಲ್ಲಿ ಈ ವಾಯುಭಾರ ಕುಸಿತ ಉಂಟಾಗಿದೆ. ಅಕ್ಷಾಂಶ 10 ಡಿಗ್ರಿ 8 ಮಿನಿಟ್ ಉತ್ತರ ಮತ್ತು ರೇಖಾಂಶ 88 ಡಿಗ್ರಿ 8 ಮಿನಿಟ್ ಪೂರ್ವದಲ್ಲಿ ಇದು ಕೇಂದ್ರೀಕೃತವಾಗಿದೆ. ಈ ಕೇಂದ್ರ ಪ್ರದೇಶವು ಪೋರ್ಟ್ ಬ್ಲೇರ್ನಿಂದ 440 ಕಿಲೋಮೀಟರ್ ಪಶ್ಚಿಮ ನೈಋತ್ಯದಲ್ಲಿ, ವಿಶಾಖಪಟ್ಟಣದಿಂದ 970 ಕಿಲೋಮೀಟರ್ ಆಗ್ನೇಯದಲ್ಲಿ, ಹಾಗೆ ಚೆನ್ನೈನಿಂದ 970 ಕಿಲೋಮೀಟರ್ ಪೂರ್ವ ಆಗ್ನೇಯದಲ್ಲಿ, ಕಾಕಿನಾಡದಿಂದ 990 ಕಿಲೋಮೀಟರ್ ಆಗ್ನೇಯದಲ್ಲಿ ಈ ಚಂಡಮಾರುತ ಹುಟ್ಟಿದೆ ಎಂದು ಹವಾಮಾನ ಇಲಾಖೆ ವರದಿಯನ್ನು ನೀಡಿದೆ. ನಂತರ ಅಕ್ಟೋಬರ್ 28ರಂದು ಬೆಳಗ್ಗೆ ವಾಯುವ್ಯ ದಿಕ್ಕಿಗೆ ಮುಖ ಮಾಡುವ ಈ ಚಂಡಮಾರುತ ನಂತರ ತೀವ್ರತೆಯನ್ನು ಪಡೆದುಕೊಂಡು ಪ್ರಬಲ ಚಂಡಮಾರುತವಾಗಿ ಪರಿವರ್ತನೆಗೊಂಡು ಉತ್ತರ ವಾಯುವ್ಯ ದಿಕ್ಕಿಗೆ ಚಲಿಸುವ ಇದು ಅಕ್ಟೋಬರ್ 28ರ ಸಂಜೆ ಸುಮಾರಿಗೆ ಆಂಧ್ರ ಪ್ರದೇಶದ ಕಾಕಿನಾಡದ ಸುತ್ತಮುತ್ತಲಿನ ಪ್ರದೇಶಗಳಾಗಿರುವಂತಹ ಮಚಲಿಪಟ್ಟಣ, ಕಾಳಿಂಗಪಟ್ಟಣದ ನಡುವೆ ಆಂಧ್ರ ಪ್ರದೇಶದ ಕರಾವಳಿಯನ್ನು ಪ್ರವೇಶ ಮಾಡುವ ಈ ಚಂಡಮಾರುತ ಗಂಟೆಗೆ 90ರಿಂದ 110 ಕಿಲೋಮೀಟರ್ ಗರಿಷ್ಠ ವೇಗದಲ್ಲಿ ಬೀಸುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಹೇಳ್ತಾ ಇದೆ. ಇದರ ಜೊತೆಗೆ ತಮಿಳುನಾಡಿನಲ್ಲಿ ಕೂಡ 2ರಿಂದ 3 ದಿನ ಭಾರೀ ಮಳೆ ಇರುವ ನಿರೀಕ್ಷೆ ಇದೆ ಅಂತ ಹೇಳಲಾಗ್ತಾ ಇದೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಉಂಟಾಗಿರುವ ಕಾರಣದಿಂದ ದೇಶದ ಪೂರ್ವ ಕರಾವಳಿ ಭಾಗಕ್ಕೆ ಅಂದರೆ ತಮಿಳುನಾಡು ಪ್ರದೇಶಕ್ಕೆ ಈ ಒಂದು ಚಂಡಮಾರುತದ ಪ್ರಭಾವ ತಟ್ಟಲಿದೆ ಎಂದು ಹವಾಮಾನ ಇಲಾಖೆ ಹೇಳ್ತಾ ಇದೆ. ಇದರ ತೀವ್ರತೆ ಕರ್ನಾಟಕದ ಮೇಲೂ ಭಾರೀ ಪ್ರಮಾಣ ಬೀರುವ ಸಾಧ್ಯತೆ ಇದೆ. ದೇಶದ ಪೂರ್ವ ಮತ್ತು ಪಶ್ಚಿಮ ಕರಾವಳಿ ರಾಜ್ಯಗಳಾದ ತಮಿಳುನಾಡು, ಆಂಧ್ರಪ್ರದೇಶ ರಾಜ್ಯಗಳ ಕೆಲವು ಪ್ರಮುಖ ನಗರಗಳಲ್ಲಿ 2ರಿಂದ 3 ದಿನಗಳ ಕಾಲ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಸದ್ಯ ತಮಿಳುನಾಡಿನ ಕಡಲೂರು, ಚಂಗಲ್ಪಟ್ಟು ಜಿಲ್ಲೆಗಳು ಮತ್ತು ಪುದುಚೇರಿ ಕರಾವಳಿ ಮತ್ತು ರಾಯಲಸೀಮಾದ ಹಲವೆಡೆ ಭಾರೀ ಮಳೆ ಬೀಳುವ ಸಾಧ್ಯತೆ ಇದೆ. ತಮಿಳುನಾಡು ಕರಾವಳಿ, ದಕ್ಷಿಣ ಆಂಧ್ರಪ್ರದೇಶದ ಕರಾವಳಿ, ಮನ್ನಾರ್ಕೊಲ್ಲಿ ಮತ್ತು ಆ ಭಾಗದ ಕರಾವಳಿ ತೀರದ ಮೇಲೆ ಗಂಟೆಗೆ 55ರಿಂದ 60 ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಬೀಸಲಿದ್ದು, ಮೀನುಗಾರರಿಗೆ ಸಮುದ್ರಕ್ಕೆ ಇಳಿಯದಂತೆ ಭಾರತೀಯ ಕರಾವಳಿ ಕಾವಲು ಪಡೆ ಸೂಚನೆಯನ್ನು ನೀಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ICGಯ ಕಾವಲು ನೌಕೆಗಳು, ವಿಮಾನಗಳು ಮತ್ತು ರಡಾರ್ ಕೇಂದ್ರಗಳು ಸಮುದ್ರದಲ್ಲಿರುವ ಮೀನುಗಾರರಿಗೆ ನಿರಂತರ ಎಚ್ಚರಿಕೆ ನೀಡುತ್ತವೆ. ಸುರಕ್ಷಿತ ದೃಷ್ಟಿಯಿಂದ ಸಾಧ್ಯವಾದಷ್ಟು ಬೇಗ ಹತ್ತಿರದ ಬಂದರಿಗೆ ಹಿಂತಿರುಗುವಂತೆ ಮನವಿಯನ್ನ ಮಾಡಲಾಗ್ತಾ ಇದೆ. ಈಗಾಗಲೇ ICGಯ ಕಾವಲು ಪಡೆಗಳಿಂದ ಸಮುದ್ರದ ಕರಾವಳಿ ಪ್ರದೇಶಗಳ ಮೇಲೆ ಕಣ್ಗಾವಲನ್ನು ಇಡಲಾಗಿದೆ. ಇದರ ಜೊತೆಗೆ ಪೂರ್ವ ಕರಾವಳಿ ಭಾಗದ ಎಲ್ಲ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟನ್ನು ನೀಡಲಾಗಿದ್ದು, ಅಲ್ಲಿರುವ ಜನರ ಸುರಕ್ಷತೆಗಾಗಿ ಅವರನ್ನು ಸ್ಥಳಾಂತರವನ್ನು ಮಾಡಲಾಗ್ತಾ ಇದೆ. ಇದರ ಒಂದು ಪರಿಣಾಮ ಕರ್ನಾಟಕದ ಮೇಲೂ ಕೂಡ ಬೀರಲಿದ್ದು, ಮಳೆಯ ನೆರಳಿನ ಪ್ರದೇಶ ಆಗಿರ್ತಕ್ಕಂಥ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಮೇಲೆ ಇದರ ಪ್ರಭಾವ ಕೂಡ ಬೀರಲಿದೆ. ಇನ್ನು ಈ ಒಂದು ಹಿಂಗಾರು ಮಳೆ ಏನಿದೆ ರೈತರನ್ನ ತುಂಬ ಚಿಂತೆಗೀಡು ಮಾಡಿದೆ. ರೈತರು ಬೆಳೆದಿರತಕ್ಕಂಥ ಬೆಳೆಗಳು ಮಳೆಗೆ ಹಾನಿಯಾಗುವಂತಹ ಸಾಧ್ಯತೆ ಹೆಚ್ಚಿದೆ. ಇದು ಬೆಳೆಗಳು ಕೈಗೆ ಬರುವಂತಹ ಸಮಯ, ಭತ್ತಗಳು ತೆನೆ ಒಡೆಯುವಂತಹ ಸಮಯ. ಈಗ ಏನಾದರೂ ಮಳೆ ಬಂದರೆ ನಿರಂತರ ಮಳೆಯ ಕಾರಣದಿಂದಾಗಿ ಬೆಳೆಗಳು ನೆಲಕಚ್ಚುವ ಸಾಧ್ಯತೆ ಇದೆ. ವರ್ಷ ಪೂರ್ತಿ ಇರುವಂತಹ ರೈತರ ಪರಿಶ್ರಮ ಏನಿದೆ ನೀರಲ್ಲಿ ಹೋಮ ಮಾಡಿದ ಹಾಗೆ ಈ ಒಂದು ಮಳೆಯ ಕಾರಣದಿಂದ ಆಗುತ್ತೆ. ಇದರ ಜೊತೆಗೆ ಕರಾವಳಿ ಪ್ರದೇಶದಲ್ಲಿರುವಂತಹ ಎಷ್ಟೋ ಸಾಮಾನ್ಯ ಜನರ ಮೇಲೆ ಇದರ ಪರಿಣಾಮ ಬೀರಲಿದೆ. ಮೀನುಗಾರಿಕೆಯ ಮೇಲೆ ಅವಲಂಬಿತವಾಗಿರುವ ಎಷ್ಟೋ ಮೀನುಗಾರರಿಗೆ ಸಮುದ್ರಕ್ಕೆ ಇಳಿಯದಂತೆ ಆದೇಶವನ್ನು ಹೊರಡಿಸಲಾಗಿದೆ. ಇದರಿಂದ ಅವರ ದುಡಿಮೆ ಕೂಡ ನಿಲ್ಲಲಿದೆ. ಹಾಗೆ ಸಾಮಾನ್ಯ ಜನರಿಗೆ ಆ ಒಂದು ಪ್ರದೇಶದಿಂದ ತೆರವುಗೊಳಿಸುವಂತೆ ಸೂಚನೆಯನ್ನು ನೀಡಲಾಗಿದೆ. ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಅವರು ವಲಸೆ ಹೋಗಬೇಕು ಅಂತಂದರೆ ಈ ಸಮಯದಲ್ಲಿ ಅವರಿಗೆ ತುಂಬಾ ತೊಂದರೆಯಾಗುತ್ತೆ. ಇದಿಷ್ಟು ಸ್ನೇಹಿತರೆ, ಇತ್ತೀಚೆಗೆ ಬಂಗಾಳ ಕೊಲ್ಲಿ ಸಮುದ್ರದಲ್ಲಿ ವಾಯುಭಾರ ಕುಸಿತದಿಂದ ಉಂಟಾಗಿರುವಂತಹ ಮೊಂಥಾ ಚಂಡಮಾರುತದ ಬಗ್ಗೆ ಇರುವಂತಹ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋದ ಲಿಂಕನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.